ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ನ ಮತ್ತೊಂದು ವಿಡಿಯೋಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ನಾವೆಲ್ಲ ಅನೇಕ ದೇವಾಲಯಗಳಿಗೆ ಭೇಟಿ ನೀಡುತ್ತೇವೆ. ಅಲ್ಲಿನ ದೇವಾಲಯದ ನಿರ್ಮಾಣ ಮತ್ತು ಅಲ್ಲಿನ ಸೌಂದರ್ಯವನ್ನು ಕಂಡು ಬೆರಗಾಗಿದ್ದು ಉಂಟು. ಆದರೆ ನಾವಿಂದು ಹೇಳಹೊರಟಿರುವ ಈ ದೇವಿಗೆ ಯಾವುದೇ ಗುಡಿಯನ್ನು ಸಹ ನಿರ್ಮಿಸಲಾಗಿಲ್ಲ. ಆದರೆ ಇಲ್ಲಿ ನಡೆಯುವ ಪವಾಡ ಬೆರಗಾಗುವಂಥದ್ದು. ಈ ತಾಯಿಯನ್ನು ನೆನೆದು ಭಕ್ತಿಯಿಂದ ಕೈ ಮುಗಿದು ಮನಸ್ಸಾರೆ ಬೇಡಿದರೆ ಎಂತಹದ್ದೇ ಸಂಕಷ್ಟದ ಪರಿಸ್ಥಿತಿ ಇದ್ದರೂ ಕ್ಷಣಾರ್ಧದಲ್ಲೇ ಪರಿಹಾರ ನೀಡುವ ಈ ತಾಯಿಗೆ ನಡೆದುಕೊಳ್ಳುವ ಭಕ್ತರು ವಿಶಿಷ್ಟವಾದ ಹರಕೆ ಮಾಡಿಕೊಳ್ಳುತ್ತಾರೆ. ಹೀಗೆ ಹಲವಾರು ಭಕ್ತರು ಈ ದೇವಿಯ ಸನ್ನಿಧಾನಕ್ಕೆ ಬಂದು ತಮ್ಮ ಬೇಡಿಕೆಗಳನ್ನು ಇಡುತ್ತಾರೆ. ಹಾಗಾದರೆ ಬನ್ನಿ ವೀಕ್ಷಕರೇ, ಈ ದೇವಸ್ಥಾನದ ಮಹಿಮೆ, ಈ ತಾಯಿಯ ಸನ್ನಿಧಾನದಲ್ಲಿ ನಡೆಯುವ ವಿಚಿತ್ರ ಪವಾಡಗಳ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಯುತ್ತಾ ಹೋಗೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಆಗಿದ್ದರೆ ನಮಗೊಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಪ್ರೋತ್ಸಾಹಿಸಿ. ದೇವರನ್ನು ನಂಬಿ ನಿತ್ಯ ದೇವಸ್ಥಾನಕ್ಕೆ ಹೋಗುವುದು, ಏನೇ ಸಮಸ್ಯೆಯಾದರೂ ದೇವರನ್ನು ಬೇಡಿಕೊಳ್ಳುತ್ತಾರೆ, ಹರಕೆ ಹೊರುತ್ತಾರೆ. ಸಮಸ್ಯೆ ಬಗೆಹರಿದ ಮೇಲೆ ಹರಕೆಯನ್ನು ತೀರಿಸುತ್ತಾರೆ. ಸಮಸ್ಯೆಗಳಿಗಷ್ಟೇ ಅಲ್ಲದೆ ಯಾವುದಾದರೂ ಆಸೆಗಳಿದ್ದರೂ ದೇವರಲ್ಲಿ ಬೇಡಿಕೊಳ್ಳುವುದು ಸಹಜವೇ. ಒಂದೊಂದು ದೇವರಿಗೂ ತನ್ನ ಸ್ಥಳದ ಮಹಿಮೆ ಇರುತ್ತದೆ. ವೀಕ್ಷಕರೇ, ಅಂಥದ್ದೇ ಮಹಾಪವಾಡವನ್ನು ಹೊಂದಿರುವ ಸ್ಥಳವೇ ಗುಡಿಯಿರದ ದೇವಿ udusalamma. ಸ್ನೇಹಿತರೆ, udusalamma ದೇವಿಯು ಭಕ್ತಿಯಿಂದ ಬೇಡಿದವರಿಗೆ ಒಲಿಯುವ ತಾಯಿ. ಆ ತಾಯಿಯನ್ನು ಮನಸ್ಸಾರೆ ಬೇಡಿದರೆ ಎಂತಹದ್ದೇ ಹರಕೆ ಇದ್ದರೂ 100ಕ್ಕೆ 100ರಷ್ಟು ಈಡೇರುತ್ತದೆ ಎನ್ನುವುದು ಇಲ್ಲಿನ ಭಕ್ತರ ಅಪಾರ ನಂಬಿಕೆ. ಈ ದೇವಿಯ ಸನ್ನಿಧಿಯಲ್ಲಿರುವ ಕಲ್ಲಿನ ಮೇಲೆ ನೀವು ಕುಳಿತು ಮನಸ್ಸಿನಲ್ಲಿ ಅಂದುಕೊಂಡ ಹರಕೆಯು ಈಡೇರುವುದಾದರೆ ಆ ಕಲ್ಲು ತಿರುಗುತ್ತದೆ ಎಂಬ ನಂಬಿಕೆ ಇದೆ. ವೀಕ್ಷಕರೇ, ಈ ದೇವಾಲಯದ ಮತ್ತೊಂದು ವಿಶೇಷತೆ ಅಂದರೆ ಈ ದೇವಾಲಯದಲ್ಲಿ ಯಾವುದೇ ಪ್ರಧಾನ ಅರ್ಚಕರು ಮತ್ತು ಕಾಣಿಕೆ ಉಂಡಿ ಇಲ್ಲದೇ ಇರುವುದು ಈ ದೇವಾಲಯದ ಮತ್ತೊಂದು ವಿಶೇಷತೆ. ಇನ್ನು ಈ ದೇವಿ ಬಳಿ ಬಂದು ಯಾರು ಏನೇ ಹರಕೆ ಹೊತ್ತರೂ ನೆರವೇರುತ್ತದೆ. ನಿಮ್ಮ ಯಾವುದಾದರೂ ಕೆಲಸ ಬಾಕಿ ಇದ್ದರೂ ಆ ಕೆಲಸವಾಗುತ್ತಾ ಇಲ್ಲವ ಎಂಬ ಪ್ರಶ್ನೆಯನ್ನು ಕೇಳಿ udusalamma ದೇವಿಯ ಬಳಿ ಕೇಳಿಕೊಂಡು ಅಲ್ಲಿರುವ ಕಲ್ಲಿನ ಮೇಲೆ ಕುಳಿತರೆ ಕೆಲಸವಾಗುತ್ತದೆ ಎಂದಾದರೆ ಆ ಕಲ್ಲು ತಿರುಗುತ್ತದೆಯಂತೆ. ಇದು ಹಲವರಿಗೆ ನಡೆದಿದೆ ಎಂದು ಹೇಳಲಾಗಿದ್ದು, ನೀವು ಒಮ್ಮೆ ಹೋಗಿ ನಿಮ್ಮ ಮನದಲ್ಲಿನ ಗೊಂದಲವನ್ನು ಪರಿಹರಿಸಿಕೊಳ್ಳಿ. ವೀಕ್ಷಕರೇ, ಈ ದೇವಿಯಲ್ಲಿ ಹರಕೆ ಕಟ್ಟಿಕೊಂಡು ನೆರವೇರಿದ ಭಕ್ತಾದಿಗಳು ಕುರಿ, ಕೋಳಿ ಮತ್ತು ಮೊಸರನ್ನವನ್ನು ದೇವಿಗೆ ನೀಡುವ ಮೂಲಕ ತಮ್ಮ ಹರಕೆಯನ್ನು ದೇವಿಗೆ ಸಲ್ಲಿಸುತ್ತಾರೆ. ಸ್ನೇಹಿತರೆ, ಗುಡಿ ಇರದ ದೇವಿ ಉಡಿಸಲಮ್ಮನಿಗೆ ಗುಡಿ ಕಟ್ಟಲು ಈ ಮುಂಚೆ ಹಲವಾರು ಬಾರಿ ಪ್ರಯತ್ನವನ್ನು ಪಟ್ಟರೂ ಕಟ್ಟಲಾಗಲಿಲ್ಲ. ಆದರೆ ಒಂದು ದಿನ ರಾತ್ರಿ ಕಟ್ಟಿದ ಗುಡಿಯು ಬೆಳಗ್ಗೆದ್ದು ನೋಡಿದರೆ ಗುಡಿಯು ಬಿದ್ದು ಹೋಗಿತ್ತು. ಆ ತಾಯಿ ಬಂದು ನನಗೆ ಕಟ್ಟಬೇಡಿ ಎಂದು ಹೇಳಿದಳು. ಹಾಗಾಗಿ ಈ ದೇವಿಗೆ ಗುಡಿಯಿಲ್ಲ ಎಂದು ಇಲ್ಲಿನ ಜನರು ಹೇಳುತ್ತಾರೆ. ವೀಕ್ಷಕರೇ, ಈ ತಾಯಿಯ ದರ್ಶನಕ್ಕಾಗಿ ಅನೇಕ ಭಕ್ತಾದಿಗಳು ಪ್ರತಿದಿನವೂ ಆಗಮಿಸುತ್ತಾರೆ. ಆದರೆ ಮಂಗಳವಾರ ಮತ್ತು ಶುಕ್ರವಾರ ಮಾತ್ರ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಭೇಟಿ ನೀಡಿ ದೇವಿಯ ಕೃಪೆಗೆ ಪಾತ್ರರಾಗುತ್ತಾರೆ. ತುಮಕೂರು ಜಿಲ್ಲೆಯಲ್ಲಿ ಈ udusalamma devi ಪ್ರತಿಷ್ಠಾಪನೆಯಾಗಿದ್ದು, ಶಿರಾ ರಸ್ತೆಯ ಮೂಲಕ ಚಿತ್ರದುರ್ಗ ಹೈವೇಯಲ್ಲಿ ಸಾಗಿದರೆ ದ್ವಾರಾಳು ಎಂಬ ಗ್ರಾಮ ಸಿಗುತ್ತದೆ. ಅಲ್ಲೇ ಈ ತಾಯಿ udusalamma devi ನೆಲೆಸಿರುವುದು.